ದಿನಾಂಕ 6/3/25ರಂದು 4 ಜನ ಪ್ರವಾಸಿಗರು ತುಂಗಭದ್ರಾ ಎಡದಂಡೆ ಹತ್ತಿರ ಇರ್ತಕ್ಕಂಥ ಹಾರ್ಟ್ಲ್ಯಾಂಡ್ ಹೋಮ್ ಸ್ಟೇನಲ್ಲಿ ಅವರು ಕೊಠಡಿಯನ್ನು ಬಾಡಿಗೆಗೆ ತೆಗೆದುಕೊಂಡು ವಾಸವಾಗಿರ್ತಾರೆ. ಅದರ ಓನರ್ ಬಂದು ಅಂಬಿಕಾ ಪರಮೇಶ್ವರ ನಾಯರ್, 29 ವರ್ಷ. ಅವರು ತಮಿಳುನಾಡಿನವರು. ಅವರು ಆನೆಗುಂದಿಗೆ ಬಂದು ಸುಮಾರು 4 ವರ್ಷ 6 ತಿಂಗಳಿಂದ 2 ಹೋಮ್ ಸ್ಟೇಗಳನ್ನು ಅವರು ಲೀಸಿಗೆ ತಗೊಂಡು ವ್ಯಾಪಾರ ನಡೆಸ್ತಿರ್ತಾರೆ. ಅವರು 6ನೇ ತಾರೀಕು 4 ಜನ, ಇಬ್ಬರು ವಿದೇಶಿಯರು ಮತ್ತು ಇಬ್ಬರು ಭಾರತೀಯರು. ವಿದೇಶಿಯರ ಹೆಸರು Daniel son of Titus, age 23, US nationalist. ಅವರಿಗೆ ಡ್ಯುಯಲ್ ನ್ಯಾಷನಾಲಿಟಿ ಇರುತ್ತೆ, ಪೋಲ್ಯಾಂಡ್ ಮತ್ತು ಅಮೆರಿಕ. ಎರಡನೇ ಅವರು ನಾಮ ಅಂಥೇಳಿ, daughter of Habusha, Israeli nationalist. ಮೂರನೇ ಅವರು ಪಂಕಜತಮ್ ಅಮೃತರಾವ್ ಪಾಟೀಲ್, ಮಹಾರಾಷ್ಟ್ರದವರು, ನಾಸಿಕ್, ಮಹಾರಾಷ್ಟ್ರ. ಇನ್ನೊಬ್ಬರು ಬಿಭಾಷಾ ಅಂತಕ್ಕಂಥವ್ರು, ಒರಿಸ್ಸಾದವರು. ಈ 4 ಜನ ಹೋಮ್ ಸ್ಟೇನಲ್ಲಿ ಇರ್ತಾರೆ. ಊಟ ಎಲ್ಲ ಆದಮೇಲೆ 6ನೇ ತಾರೀಕು ನಕ್ಷತ್ರ ವೀಕ್ಷಣೆ ಮಾಡಬೇಕು ಅಂಥೇಳಿ ಸ್ಟಾರ್ ಗೇಸಿಂಗ್ ಅಂತ ಕರೀತಾರೆ. ತುಂಗಭದ್ರಾ ಎಡದಂಡೆ ನಾಲೆಯ ಪಕ್ಕದಲ್ಲಿ ಹೋಗಿ ಅವರೆಲ್ಲ ಗಿಟಾರು ಮತ್ತು ಗಿಟಾರ್ ಬಾರಿಸ್ಕೊಂಡು ಗಾಯನ ಮಾಡಿಕೊಂಡು ಅವರು ಕುಳಿತಿರ್ತಾರೆ. ಸುಮಾರು ರಾತ್ರಿ 10:30 ಗಂಟೆಯಲ್ಲಿ 3 ಜನ ವ್ಯಕ್ತಿಗಳು ಅಲ್ಲಿ ಬಂದು ಅವ್ರನ್ನ ಮೋಟ್ರ್ ಬೈಕಲ್ಲಿ ಬಂದು ನಿಲ್ಲಿಸಿ ಇಲ್ಲಿ ಪೆಟ್ರೋಲ್ ಸಿಗುತ್ತಾ ಅಂತ ಕೇಳಿದ್ದಾರೆ. ಅವರು ಇಲ್ಲ, ಇಲ್ಲಿ ಪೆಟ್ರೋಲ್ ಸಿಕ್ಕೋದಿಲ್ಲ, ಸಣಾಪುರ ಗ್ರಾಮ ಮುಂದಕ್ಕೆ ಹೋಗಿ ಅಲ್ಲಿ.